ಅಕ್ಕೋ ಲಕ್ಷ್ಮಕ್ಕೋ, ನೀನ್ ಏನಕ್ಕ ನೀನು ಹಿಂಗ್ ಮಾಡ್ಬಿಟ್ಟಿಯಲ್ಲಕ್ಕ ನೀನು? ಏ ಯಾಕಕ್ಕ ನೀನು ಕೆಲವ್ರಿಗೆ 2000 ಹಾಕಿಯ, ಕೆಲವ್ರಿಗೆ ಹಾಕ್ಲಿಲ್ಲಲ್ಲಕ್ಕ? ಯಾವ್ದು ಅಂತ ಕೇಳಿ. ಅಯ್ಯೋ ನಿಮ್ಮ ಗೃಹಲಕ್ಷ್ಮಿ ಹಣ ಹಾಕ್ತೀನಿ ಹಾಕ್ತೀನಿ ಅಂತ ಹಾಕ್ತಾ ಇಲ್ವಲ್ಲಕ್ಕ ನೀನು? ಅದು ಯಾವಾಗಕ್ಕ ಹಾಕಿಯೇ? ಏ ಅದ ಪಕ್ಕದ ಮನೆ ಮಾನ್ಸಾರಿಗೆ ಬಂದದಂತ ಕಣಕ್ಕ. ಏ ಅದು ನಮ್ಮ ಹೆಂಡ್ರಿಗೆ ಇನ್ನೂ ಬಂದಿಲ್ಲ. ನಾನ್ ನಮ್ಮ ಹೆಂಡ್ರು ಕೇಳ್ದೆ, ಎಲ್ಲೇ ಕೊಡೆ ಹತ್ತಕ್ ದುಡ್ಡ ಅಂದೆ. ಇಲ್ಲ ಕಣ್ರಿ ಬಂದಿಲ್ಲ ಇನ್ನೂ ಅಂತವಳು. ಏ ಬಾಳ ಕಷ್ಟ ಇದ್ದದ್ ಕಣಕ್ಕ. ನೀನ್ ಏನಕ್ಕ ನೀನು? ಹಬ್ಬ ಬೇರೆ ಬಂದದು, ನೀನ್ ಇನ್ನೂ ಹಾಕ್ಲಿಲ್ಲಕ್ಕ. ಹಬ್ಬಕ್ಕೆ ಚೀಟಿ ಮಡ್ಗೀನಿ ಕಣಕ್ಕ ಇಲ್ಲಿ. ಅಕ್ಕ, ಈ ಎಲೆಕ್ಷನ್ನು ಇಲ್ಲ ಹಬ್ಬ ಇಲ್ಲ ಅಂದ್ರೆ ಈ ವಿಧಾನಸಭೆ ಅಧಿವೇಶನ ಬಂದಾಗ ಹಾಕ್ತೀಯಲ್ಲಕ್ಕ ನೀನು. ಈ ಮಧ್ಯದಾಗಿದ್ದವ್ರು ನಾವೇನ್ ಮಾಡ್ಬೇಕು? ಅಲ್ಲ ಕಣಕ್ಕ, ನೀನ್ ಈಗ ಯಾಕೆ ಹಾಕಿ ಅಂತ ನಂಗೆ ಚೆನ್ನಾಗ್ ಗೊತ್ತು. ಆ ಕಡೆ ವಿರೋಧ ಪಕ್ಷದವ್ರು ನೀನ್ ಬಿಟ್ಟಾರೆ. ಆಹಾಹಾಹಾ. ಗೃಹಲಕ್ಷ್ಮಿ ಹಣ ಹಾಕಕ್ಕೂಲ ಏನಿಲ್ಲ, ಇಲ್ಲಿ ಬಂದು ಕೂತ್ಕತ್ತೀರ, ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಅಂತ ವಿರೋಧ ಪಕ್ಷದವ್ರು ಬೆಂಡೆತ್ತಾರೆ ಅಂತಲ್ವೇನಕ್ಕ ನೀನ್ ಹಾಕಿದ್ದು? ಅದ್ ಹಾಕದ್ ಹಾಕಿ ನಮ್ ಪಕ್ಕದ ಮನೆ ಮಾನ್ಸವ್ರಿಗೆ ಹಾಕಿಯಲ್ಲಕ್ಕ, ನನ್ನ ಹೆಂಡ್ರಿಗೆ ಯಾಕಕ್ಕ ಹಾಕ್ಲಿಲ್ಲ ನೀನು? ನನ್ನ ಹೆಂಡ್ರ ಏನ್ ಮಾಡ್ಯಾಳ ನಿಂಗೆ? ಅಲ್ಲ ಕಣ್ ಲಕ್ಷ್ಮಕ್ಕ, ನೀನ್ ಹಿಂಗ್ ಮಾಡ್ಬಿಟ್ರೆ ಹೆಂಗಕ್ಕ? ಈಗ ಸಂತೆಗೆ ಹೋಗ್ಬೇಕು ಅಂತಿದ್ದೆ ಕಣಕ್ಕ ನಾನು. ಈ ಸಂತೆಪೇಟೆಗೆ ಈಗ ಸಾಮಾನ್ ತರೋದ್ ಹೆಂಗಕ್ಕ? ಸಾಮಾನೆಲ್ಲ ಬಾಳ ಈ ಕಾಸ್ಟ್ಲಿ ಬೇರೆ ಆಗ್ಬಿಟ್ಟವ್ ಕಣ ಈಗ. ಈ ಮಗಿಗೆ ಫೀಸ್ ಕಟ್ಟೋದೈತೆ. ನಿನ್ ಗ್ಯಾರಂಟಿನೇ ನಂಬ್ಕೆಣಿನಿ ಕಣಕ್ಕ ನಾನು. ಆ ವರಮಹಾಲಕ್ಷ್ಮಿ ಬಂದಾಗ ಕಳೆದ ವರ್ಷ ಹಾಕಿದ್ದೆ, ಈ ವರ್ಷ ಅತ್ತಾಗ ವರಮಹಾಲಕ್ಷ್ಮಿ ಬಂದ್ರು ನೀನ್ ವರಮಾನ ಬರ್ಲಿಲ್ಲಕ್ಕ ನಂಗೆ. ಯಾಕಕ್ಕ ಹಿಂಗ್ ಮಾಡಿ? ಲಕ್ಷ್ಮಿ ಅಂತ ಹೆಸರು ಇಟ್ಕೊಂಡಿಯಲ್ಲಕ್ಕ, ಹೆಸರು ಚೆನ್ನಾಗೈತ್ ಕಣಕ್ಕ. ನಿನ್ ಹೆಸರು ನೋಡಿ ನಿಂದೇ ಗೃಹಲಕ್ಷ್ಮಿ ಬರ್ತೈತೆ ಅನ್ಕೊಂಡ್ ಖುಷಿ ಆಗ್ಬಿಟ್ಟಿನ ಕಣಕ್ಕ ನಾನು. ನಮ್ ಹೆಂಡ್ರಿಗೆ ತಿಂಗಳು ತಿಂಗಳು 2-2 ಸಾವಿರ ಬರ್ತದೆ ಅಂತ ನಾನು ಅವಳು ಹಿಂಡಾಕ್ತಿದ್ದೆ, ಕೊಡು ಕೊಡು ಅಂತ. ಅವಳು ಹೇಳಿದ್ಲು ತಿಂಗಳು ತಿಂಗಳು ಬರಕಿಲ್ಲ ಕರಿ, ಅದು ಬರೋದೆಲ್ಲ 2, 4, 6 ತಿಂಗಳಿಗೆ ಒಂದ್ಸಾರಿ ಬಂದದು ಅಂತ. ಈ ಸಿದ್ದರಾಮಣ್ಣ ನಂಬ್ಕೊಂಡು ಹಿಂಗಾಯ್ತಲ್ರಿ ಲಕ್ಷ್ಮಕ್ಕರೇ. ನೀವು ಸಿದ್ದರಾಮಣ್ಣವ್ರ ದುಡ್ಡು ಹಾಕಕ್ ಹೇಳಲ್ವೇ? ಸಿದ್ದರಾಮಣ್ಣವ್ರು ಹೇಳಿದ್ರೆ ನೀವು ಹಾಕಕ್ಕೂಲ ಅನ್ಸದ್ ಕರಿ. ನಿಮ್ಗೆ DK Shivakumar ಅವ್ರು ಹೇಳ್ಬೇಕು, ನೀವು ಅವ್ರ ಕಡೆ ಅಲ್ವೇ? ಹೆಂಗಾನ ಮಾಡ್ರಿ, ಸಿದ್ದರಾಮಯ್ಯ ಹೇಳ್ತಾವ್ರೋ ಇಲ್ಲ ಶಿವಕುಮಾರ್ ಹೇಳ್ತಾವ್ರೋ ಗೊತ್ತಿಲ್ಲ ಕಣ್ರಿ ಮೇಡಮರೇ. ನೀವು ಜುಜ್ಜಾಕ್ರಿ ನಮ್ಗಿಲ್ಲಿ. ಈ ವಾರದಾಗ ಒಂದ್ ಸಂತೆ ಬಂದದು, ಅದಕ್ ದುಡ್ಡಿಲ್ಲ ಏನ್ ಮಾಡನ್ರಿ? ಆ ಮಕ್ಳು ಫೀಸ್ ಕಟ್ಟಕೈತೆ, ಹಬ್ಬ ಬೇರೆ ಬಂದದು, ಹಬ್ಬ ಚೀಟಿ ಕಟ್ಟಿನಿ, ಹೂ ಹಣ್ಣಿಗೆ ದುಡ್ಡಿಲ್ವಲ್ರಿ ಲಕ್ಷ್ಮಕ್ಕರೇ. ಹಿಂಗ್ ಮಾಡ್ಬಿಟ್ರೆ ಬಾಳ ಬಾಳ ಕಷ್ಟ ಆದದ್ ಕರಿ ನಮ್ಗೆ. ನೀವೇನ ಈ ಹಬ್ಬ ಬಂದ್ರೆ ಹಾಕ್ತೀರಪ್ಪ ತಗೆ, ಲಾಸ್ಟ್ ಎಲೆಕ್ಷನ್ ಬಂದಾಗ ಹಾಕಿದ್ರಿ, ಒಂದ್ ಎರಡ್ ಸಾರಿ ಒಟ್ಟಿಗೆ ಹಾಕಿಬಿಟ್ಟಿದ್ರಿ ಅತ್ತಾಗೆ. ಅದು ಹೆಂಗ್ ಹಾಕ್ತೀರಾ ನೀವು? ಎಲೆಕ್ಷನ್ ಇದ್ದದಂದ್ರೆ ಚನ್ನಪಟ್ಟಣದ ಹಾಕ್ತೀರಾ, ಸಂಡೂರ್ದ್ ಹಾಕ್ತೀರಾ, ಶಿಗ್ಗಾಂವ್ದ್ ಹಾಕ್ತೀರಾ? ನಮ್ಗೆಲ್ರಿ ಹಾಕ್ಲೇ ಇಲ್ಲ. ನಮ್ಗೆ ಹಬ್ಬ ಕಾಯಿಸಿ ಆಮೇಲೆ ಯಾವ್ದೋ ಒಂದು ಮಹಿಳಾ ದಿನಾಚರಣೆ ಅಂತೆಲ್ಲ ಬಂದಾಗ ಹಾಕ್ತಿರಲ್ರಿ. ನಮ್ದೆಲ್ಲ ಅಕೌಂಟ್ ಇದ್ದದ್ ಕರಿ ಅಂಗಡಿಗೆ ತಿಂಗ್ಳಿಗೆ ಒಂದ್ಸರಿ ಹಾಕಿದ್ರೆ ಅದಾರ ಅಲ್ಲಿ ಕೊಟ್ಬಿಡೋಣ ಅಂದ್ರೆ ನೀವ್ ಏನ್ರಿ ಹಾಕಕ್ಕೂಲಲ್ರಿ?
ಏನ ವಿಧಾನಸೌಧದಾಗ ಚೆನ್ನಾಗಿ ಮಾತಾಡ್ತೀರಂತೆ, ಹಂಗೆ ಅಕೌಂಟ್ ಸ್ವಲ್ಪ ಹಾಕ್ರಿ ಅತ್ತಾಗೆ. ನಮ್ಮ ಮಾನ್ಸ ಅವ್ರು ತಕೊಂಡವ್ರೆ, ನಮ್ಮ ಹೆಂಡ್ರಿಗೆ ಬರ್ಲಿಲ್ಲ. ನಾನ್ ಹೆಂಡ್ರ ಜೊತೆ ಜಗಳಾಡಕತ್ತೀನಿ ಇಲ್ಲಿ. ಫಸ್ಟ್ ನಮ್ ದುಡ್ಡು ಹಾಕ್ಬಿಡ್ರಿ ಲಕ್ಷ್ಮಮ್ಮರೇ.